ದಿನಗಳಿಂದ ಶುರುವಾಯಿತು, ಹೋರಾಟದಿಂದ ಶುರುವಾಯಿತು, ಬೂತ್ ಅಧ್ಯಕ್ಷದಿಂದ ಶುರುವಾಯಿತು. ಯಾರ ರಾಜಕೀಯ ಜೀವನ ಹೇಗಾಯಿತು, ಹೇಗೆ ಶುರುವಾಯಿತು ಅನ್ನೋದನ್ನ ನೀವು ಸ್ಥಳೀಯರನ್ನ ಕೇಳಿ ತಿಳ್ಕೊಳ್ಳಿ.
ಇದು ಕೂಡ ನಾನು ದೂರನ್ನ ನೀಡ್ತೀನಿ ಅಂತ ಹೇಳ್ತಾರೆ.
ಅವ್ರಿಗೆ ಬಿ ಜೆ ಪಿಯವರೆಲ್ಲ ದುಶ್ಯಾಸನರಾದ್ಮೇಲೆ ಅವ್ರ ಹತ್ರ ನ್ಯಾಯ ಹೆಂಗೆ ಕೇಳಿ ನಿರೀಕ್ಷೆ ಮಾಡ್ತಾರೆ? ಬಿ ಜೆ ಪಿಯವರೆಲ್ಲ Modi is our prime minister, basically he is our party worker. ಅವ್ರ ದೃಷ್ಟಿಯಲ್ಲಿ ಬಿ ಜೆ ಪಿಯವರೆಲ್ಲರೂ ದುಶ್ಯಾಸನರೇ ಅಲ್ವಾ? ಹ್ಞೂ ಅವ್ರ ಹತ್ರ ಯಾಕೆ ನ್ಯಾಯ ಕೇಳ್ತಾರೆ? ಅವರು ನ್ಯಾಯ ಕೇಳಬೇಕಾಗಿರೋದು ಬಿ ಜೆ ಪಿಯವ್ರ ಹತ್ರ. ಅಂದರೆ ಅವರು ಹೇಳಿಕೆಗೂ ಅವ್ರ ಅವ್ರ ಮುಂಚೆ ಹೇಳಿದ ಹೇಳಿಕೆಗೂ ಈಗ ಹೇಳ್ತಿರೋ ಹೇಳಿಕೆಗೂ ಒಂದಕ್ಕೊಂದು ಸಂಬಂಧ ಇಲ್ಲ ಅಂತಾಗತ್ತಲ್ಲ ಅವ್ರ ಹೇಳಿಕೆ ಪ್ರಕಾರನೇ.
ಬೆಳಗಾವಿ ಚಲೋ ನಡೆಯುತ್ತಾ ಸರ್ ಅದ್ರ ಬಗ್ಗೆ?
ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು, ಪಕ್ಷದ ವರಿಷ್ಠರು ಅವ್ರು ಕೂತು ತೀರ್ಮಾನ ಮಾಡ್ತಾರೆ. ಕಾನೂನಾತ್ಮಕ ಕ್ರಮಗಳ ಬಗ್ಗೆ ನಾನು ಯೋಚನೆ ಮಾಡ್ತೀನಿ, ಉಳಿದ ಸಂಗತಿಗಳ ಬಗ್ಗೆ ಅವರು ಯೋಚನೆ ಮಾಡ್ತಾರೆ. ಮತ್ತು ನಾನು ನೀವೆಲ್ಲರೂ ಕೇಳಿದಾಗ ಹೆಡ್ ಇಂಜುರಿ ಬಗ್ಗೆ ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಡೀಪ್ ಇಂಜುರಿ ಆಗಿಲ್ಲ, ಒಂದು ಲೈಟಾಗಿ ಇಂಜುರಿ ಆಗಿದೆ ಅನ್ನೋದನ್ನು ಇಲ್ಲೂ ಹೇಳಿದ್ದೀನಿ, ಪಬ್ಲಿಕ್ಕಲ್ಲೂ ಹೇಳಿದ್ದೀನಿ, ಎಲ್ಲರಿಗೂ ಹೇಳಿದ್ದೀನಿ, ಯಾರು ಕೇಳಿದವರಿಗೂ ಹೇಳಿದ್ದೀನಿ.
ಸರ್, ಈಗ Lakshmi Hebbalkar ಅವರು
ನೋಡಿ, ಇದು ನಾಲ್ಕನೇ ದಿನ, ಈ ಈ ಮಾರ್ಕ್ ಇನ್ನೂ ಹೋಗಿಲ್ಲ. ನಾಲ್ಕನೇ ದಿನ ವರ್ಲ್ಡ್ ವರ್ಲ್ಡ್ ಮ್ಯಾಪ್ ಥರ ಇದೆ ಮಾರ್ಕು. ಇದು ಇದು ಯಾರು ಮಾಡಿದ್ದು? ಈ ಥರದ ಮೂರ್ನಾಲ್ಕು ಮಾರ್ಕ್ಗಳು ನನ್ನ ಪಕ್ಕೆಲುಬು ಬೆನ್ನಿನ ಹಿಂದ್ಗಡೆ ಇದೆ. ಆಮೇಲೆ ಒಬ್ಬ ಶಾಸಕನನ್ನು ರಾತ್ರಿ ಇಡೀ ಸುತ್ತಾಡ್ಸೋದು, ನಿದ್ದೆ ಮಾಡಕ್ಕೆ ಬಿಡದೇ ಇರೋದು, ಕಬ್ಬಿನ ಗದ್ದೆನಲ್ಲಿ ಸುರಕ್ಷೆ ಕೊಡೋದು, ಜಲ್ಲಿ ಕ್ರಷರಲ್ಲಿ ಸುರಕ್ಷೆ ಕೊಡೋದನ್ನ ಆ ಮಹತಾಯಿ ಹೇಗೆ ಒಪ್ಕೊಳ್ತಾರೆ? ಯಾರು ಡೈರೆಕ್ಷನ್ ಕೊಟ್ಟಿದ್ದು? ಜನಸಾಮಾನ್ಯರನ್ನು ಹಂಗೆ ನಡ್ಸ್ಕೊಳಂಗಿಲ್ಲ, ಅದು ಇನ್ಹ್ಯೂಮನ್ ಆಗತ್ತೆ, ಮಾನವ ಹಕ್ಕುಗಳ ದಮನ ಆಗತ್ತೆ ಜನಸಾಮಾನ್ಯರು ನಡೆಸ್ಕೊಳ್ಳೋದನ್ನು. ನಾನು ಅವ್ರು ಕೊಟ್ಟಿರೋ ದೂರಿಗೆ ನಂದೇನು ತಕರಾರಿಲ್ಲ, ತನಿಖೆ ಆಗಲಿ, ನ್ಯಾಯಾಲಯ ಏನು ತೀರ್ಪನ್ನು ಕೊಡುತ್ತೆ ಕೊಡುತ್ತೆ. ಆದರೆ ಅವರು ನಡೆಸಿದ್ರಲ್ಲ, ನಡೆಸ್ಕೊಂಡ್ರಲ್ಲ, ಗುಂಡಾಗಳನ್ನು ಬಿಟ್ರಲ್ಲ, ಪಿ ಎಗಳ ಮೂಲಕ. ನೋಡಿ, ಪಂಚಮಶಾಲಿಗಳು ವಿಧಾನಸೌಧದಲ್ಲಿ ಮನವಿ ಕೊಡಕ್ಕೆ ಹೋದರೆ ತಲೆ ಹೊಡಿತಾರೆ ಲಾಠಿ ಚಾರ್ಜ್ ಮಾಡಿ. ಅದೇ ಅವರು ಗುಂಡಾಗಳನ್ನ ಪಾಸ್ ಕೊಟ್ಟು ಕಳಿಸ್ತಾರೆ. ಹಂಗಾರೆ ಯಾರು ಪಾಸ್ ಕೊಟ್ಟಿದ್ದು? ಇವ್ರು ಪಿ ಎ ಪಿ ಎಗೆ ಅಷ್ಟು ಸೊಕ್ಕಿಯಲ್ಲಿಂದ ಬಂತು, ಅವನು ಪಿ ಎಗೆ ಆ ಸೊಕ್ಕಿಯಲ್ಲಿಂದ ಬಂತು. ಆ ಸೊಕ್ಕಿಗೆ ಕಾರಣ ಕಾರಣ ಯಾರು?